ನಿಮ್ದೆಲ್ಲ ಜ್ಯುವೆಲ್ರಿ ಎಷ್ಟು ವರ್ಷ ವಾರಂಟಿ ಬರುತ್ತೆ, ನಿಮ್ಮ ಜ್ಯುವೆಲ್ಸ್ ನಾವು ಎಷ್ಟು ವರ್ಷ ಯೂಸ್ ಮಾಡ್ಬೋದು ಹೇಗೆ? ನನಗೆ ಇತ್ತೀಚೆಗೆ ಗೊತ್ತಾಗಿದ್ದು ಇನ್ನೊಂದೇನಪ್ಪ ಅಂತ, ನಿಮಗೆ ಸಬ್ಸ್ಕ್ರೈಬರ್ಸ್ ಬೇಗ ಆಗಬೇಕು ಅಂತ ಅಂದರೆ, ನನಗೆ ಇದು ಯಾವ ಕಲರ್ ಅಂತ ನಿಜವಾಗೂ ಗೊತ್ತಿಲ್ಲ. ಸ್ವಲ್ಪ ಬಿಗ್ ಸೈಜಲ್ಲಿ ಬೇಕು ನಮಗೆ, ನೆಕ್ಕು ಫುಲ್ಲು ಕವರ್ ಆಗೋ ಥರ ಸ್ವಲ್ಪ ಗ್ರಾಯಲ್ಲಿ ಪರ್ಲ್ ಬರುತ್ತೆ. ಇದಕ್ಕೆ ಈ ಥರ ಜುಮ್ಕಾ ಕೂಡ ಬರುತ್ತೆ. ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಆಲ್ಮೋಸ್ಟ್ ತುಂಬ ಜನ, ಅದರಲ್ಲಿ ಒಂದು 60% ಜನನೇ ಸಬ್ಸ್ಕ್ರೈಬ್ ಆಗದೆ ವಿಡಿಯೋಸ್ ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಆಲ್ಸೋ ನಿಮ್ಗೆ ಹೆಚ್ಚಿಗೆ ಕಲೆಕ್ಷನ್ಸ್ ನೋಡಬೇಕು, ಹಾಗೆ ಹೆಚ್ಚಿಗೆ ಸ್ಯಾರೀಸ್, ಡ್ರೆಸ್ಸಸ್, ಲೆಹೆಂಗಾ, ಬ್ಯಾಗ್ಸ್ ಎಲ್ಲ ಕೂಡ ನಿಮಗೆ ಬೇಕು, ಹಾಗೆ ಜ್ಯುವೆಲ್ಸ್ ಕೂಡ ನಿಮಗೆ ಜಾಸ್ತಿ ಕಲೆಕ್ಷನ್ಸ್ ಬೇಕು ಅಂತ ಅಂದರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಕೊಡಿ. ಸೊ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ನೇಮ್ ಬಂದ್ಬಿಟ್ಟು Adya jewellery ಅಂತ. ಈ ಲೋಗೋ ಇರೋದು ನನ್ನ ಒರಿಜಿನಲ್ ಅಕೌಂಟ್ ಆಗಿರುತ್ತೆ. ಆ್ಯಂಡ್ ನಿಮಗೆ ಹುಡ್ಕೋಕೆ ಕಷ್ಟ ಆಯಿತು ಅಂತ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಪೇಜ್ ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ಹೋಗಿ ಒಂದು ಚೆಕ್ ಮಾಡಿ, ಹೋಗಿ ಚೆಕ್ ಮಾಡಿ, ನಿಮಗೆ ತುಂಬ ಹೆಚ್ಚಿಗೆ ಕಲೆಕ್ಷನ್ ಸಿಗುತ್ತೆ. ಆ್ಯಂಡ್ ನಾನು ಇವತ್ತು ನಿಮಗೆ ಯಾವ ಥರ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ನಿಮಗೆ ನಾನಿವತ್ತು AD stones ತುಂಬ ಜನ ಕೇಳ್ತಿದೆಯಲ್ವಾ, AD stone set ಈ ಥರ ಕಲೆಕ್ಷನ್ಸ್ನ ನಾನಿವತ್ತು ನಿಮಗೆ ತೋರಿಸ್ತೀನಿ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ ಆಗಿರುತ್ತೆ. ಎಸ್, ಇವತ್ತು ಫುಲ್ ಎಷ್ಟು AD stones ಇದೆ ಎಲ್ಲನೂ ಕೂಡ ಇವತ್ತು ತೋರಿಸ್ಬಿಡ್ತೀನಿ. ಫುಲ್ಲು ಒಂದು ಬಾಕ್ಸ್ ನಾನು ಸಪ್ರೇಟಾಗಿ AD ಸ್ಟೋನ್ಸ್ಗೆ ಅಂತ ಇಟ್ಕೊಂಡ್ಬಿಟ್ಟಿದ್ದೀನಿ. And premium with AD stone. So ಈ box full premium quality with AD stone ಎರಡೂ ಕೂಡ ಮಿಕ್ಸಲ್ಲಿ ಇರುವಂಥದ್ದಿದೆ. ಸೊ ನಾನು ಇವತ್ತು ಎರಡನ್ನೂ ಕೂಡ ತೋರಿಸ್ತೀನಿ. This beautiful choker ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. This beautiful choker with this beautiful jhumka. ಇದು AD stone ಆಗಿರೋದ್ರಿಂದ ತುಂಬಾನೇ ಚೆನ್ನಾಗಿದೆ. ಸೊ ನಿಮ್ಗೆ ಯಾವಾಗ ಕ್ಲಿಯರ್ ಪಿಕ್ ಬೇಕು ಅಂದರೆ ಸ್ಕ್ರೀನ್ಶಾಟ್ನ ತಗೋಬೋದು. ಸೊ ನಿಮ್ಗೆ ನೋಡ್ಬೋದು ಎಷ್ಟು ಸ್ಮಾಲ್ ಆಗಿ ಎಷ್ಟು ಕ್ಯೂಟ್ ಆ್ಯಂಡ್ ಲಿಟಲ್ ಆಗಿದೆ. ಆ್ಯಂಡ್ ಆಲ್ಸೋ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ನಿಮಗೆ ಫಸ್ಟು ಕ್ವಾಲಿಟಿ ಬರುತ್ತೆ. ಆ್ಯಂಡ್ ನಿಮಗೆ ಇಲ್ಲಿ ರೂಬಿ ಆ್ಯಂಡ್ ಗ್ರೀನ್ ಸ್ಟೋನ್ ಬರುತ್ತೆ, ಇಲ್ಲಿ ಪಿಕಾಕ್ ಸ್ಟೈಲಲ್ಲಿ ಡಿಸೈನ್ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡ್ರೆಸ್ಸಸ್, ಸ್ಯಾರೀಸ್, ಲೆಹಂಗಾ ಎಲ್ಲದೂ ಕೂಡ ಇದನ್ನ ಮಿಸ್ ಮ್ಯಾಚ್ ಮಾಡ್ಕೋಬೋದು. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ₹799 free shipping, ₹799 free shipping. ಇವತ್ತು ಮಾರ್ನಿಂಗ್ ಒಬ್ರು ಕಸ್ಟಮರ್ ಬಂದಿದ್ರು, ಅಂದರೆ ಅಲ್ಲೇ ನಿಯರ್ ಅರ್ಶನಗುಂಟೆಯಿಂದ ಬಂದಿದ್ರು. ನಾನು ಆಲ್ಮೋಸ್ಟ್ ಈ ಥರ ಇನ್ಸ್ಟಾಗ್ರಾಮಿಂದ ಕಸ್ಟಮರ್ ಬಂದರೆ ನಾನು ವಿಡಿಯೋಸ್ ತೊಗೋತೀನಿ, ಬಟ್ ನಾನು ಅವ್ರ ವಿಡಿಯೋ ತೊಗೊಳೋದೇ ಮರ್ತ್ಬಿಟ್ಟೆ. Because ಅವ್ರ ಮಗು ತುಂಬ ಕ್ಯೂಟ್ ಆಗಿತ್ತು. ನಂಗೆ ಮುಂಚೆನೇ ಮಕ್ಕಳಂದ್ರೆ ತುಂಬ ಇಷ್ಟ. ಮಗು ಹತ್ರ ಮಾತಾಡ್ಕೊಂಡು ಅವ್ರ ವಿಡಿಯೋ ತೊಗೊಳೋದನ್ನೇ ಮರ್ತ್ಬಿಟ್ಟೆ. ಅವರು ಹೇಳ್ತಿದ್ರು ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ ಆ್ಯಂಡ್ ಚೆನ್ನಾಗಿ ವಿಡಿಯೋಸ್ ಮಾಡ್ತೀರಾ ಅಂತ ಎಲ್ಲ. Thank you. ಅವ್ರ ಹೆಸರು ಕೇಳೋದನ್ನು ಮರ್ತ್ಬಿಟ್ಟೆ ನಾನು. ಅವ್ರು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಎಷ್ಟೊತ್ತು ಇರ್ತೀರಾ ನೀವು ಅಂತ ಕೇಳ್ಕೊಂಡು ಬಂದಿದ್ರು. ಒಂದು AD stones ಒಂದು ಜ್ಯುವೆಲರಿ ಸೆಟ್ ತೊಗೊಂಡು ಹೋದ್ರು ಅವರು.
And next this beautiful, ಇದಂತೂ AD stone with Victoria set, ಎರಡು ಕೂಡ ಮಿಕ್ಸಲ್ಲಿ ಇರುವಂಥದ್ದು. AD stone and Victoria ಎರಡು ಮಿಕ್ಸಲ್ಲಿ ಇರುವಂಥದ್ದು. And this my favourite one, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ನಾನು ಇದನ್ನ <laughs> ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಏನಂತ ಅಂದರೆ ಈ ವೈಟ್ ಡ್ರೆಸ್ಗೆ, ವೈಟ್ ಆ್ಯಂಡ್ ಗ್ರೀನ್ ಡ್ರೆಸ್ಸಸ್ಗೆಲ್ಲ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಆ್ಯಂಡ್ ಸ್ಯಾರೀಸ್ಗೂ ಕೂಡ, ರೇಷ್ಮೆ ಸ್ಯಾರಿಗಳು ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಸೊ ನಾನು ಇವತ್ತು AD stones ತೋರಿಸ್ಬೇಕು ಅಂತ ಇವತ್ತು ಈ ಥರ ನೆಕ್ಕಿರುವಂಥ ಡ್ರೆಸ್ನ ಹಾಕೊಂಡ್ಬಂದಿದ್ದೀನಿ. ಸೊ ಇವತ್ತು ಮಾತ್ರ ಅನ್ಕೊಂಡಿದ್ದೆ ಇದೇ ಥರ ಕಲೆಕ್ಷನ್ಸ್ನ ತೋರಿಸ್ಬೇಕು ಅಂತ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಈ ಥರ ಇಯರಿಂಗ್ಸ್ ಬರುತ್ತೆ, ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 999 free shipping, free shipping with free gift. ನೀವು ಯಾವುದೇ ಪ್ರಾಡಕ್ಟ್ನ ತಗೊಂಡ್ರು ಕೂಡ ನಿಮಗೆ ನನ್ನ ಕಡೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ವಿತ್ ಫ್ರೀ ಗಿಫ್ಟ್ ಕೂಡ ಸಿಗುತ್ತೆ. ಆ್ಯಂಡ್ ನಾನು ತುಂಬ ಶಾರ್ಟ್ಸ್ ಕೂಡ ಪೋಸ್ಟ್ ಮಾಡ್ತಾ ಇರ್ತೀನಿ, ಪ್ಲೀಸ್ ಹೋಗಿ ಒನ್ಸ್ ಅಲ್ಲಿ ಚೆಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಅದರಲ್ಲೂ ಕೂಡ ನಾನು ನಿಮಗೆ ಬೇರೆ ಬೇರೆ ಕಲೆಕ್ಷನ್ಸ್ನ ತೋರಿಸ್ತಾ ಹೋಗ್ತೀನಿ, ಅದರಲ್ಲೂ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಪ್ಲೀಸ್ ಒನ್ಸ್ ಹೋಗಿ ನನ್ನ ಶಾರ್ಟ್ಸಲ್ಲೂ ಕೂಡ, ಯೂಟ್ಯೂಬ್ ಶಾರ್ಟ್ಸಲ್ಲೂ ಕೂಡ ಚೆಕ್ ಮಾಡಿ. This necklace ಇದು ಕೂಡ ಆಲ್ಮೋಸ್ಟ್ ಇವತ್ತು ತೋರಿಸ್ತಾ ಇದೆಲ್ಲ AD stone ತೋರಿಸ್ತಾ ಇದ್ದೀನಿ. AD stones almost ನಾನು ಸುಮಾರು ತಗೊಬಂದೆ. ಈ ಸಲ ಸ್ಟಾಕ್ಸ್ ನಾನು AD ಸ್ಟೋನ್ಸೇ ಜಾಸ್ತಿ ತೊಗೊಂಬಂದಿದ್ದು. ಅದರಲ್ಲಿ ಸುಮಾರು ಒಂದು 5ರಿಂದ 6 ಪೀಸ್ ಖಾಲಿ ಆಗಿದೆ, ಇನ್ನೊಂದು 4-5 ಪೀಸ್ ಅಷ್ಟೇ ಉಳ್ಕೊಂಡಿದೆ. ಈ ತರ ಎಷ್ಟು ಗ್ರ್ಯಾಂಡ್ ಅಂಡ್ ಎಲಿಗೆಂಟ್ ಲುಕ್ನ ಕೊಡುತ್ತೆ ಇದು, ಸಖತ್ತಾಗಿದೆ ಇದಂತೂ. ಇನ್ನೊಂದ್ ತರ ಅಂತ ತೋರಿಸಿದ್ರೆ ಒಂದು ರೌಂಡ್ ಅಲ್ಲಿ ಸ್ಟಾರ್ ಟೈಪ್ ಅಲ್ಲಿ, ಅದಂತೂ ತುಂಬಾ ಚೆನ್ನಾಗಿತ್ತು, ಅದನ್ನೊಂದು ಹುಡುಗಿ ತಗೊಂಡೋದ್ರು. ಅಂಡ್ ಇದಂತೂ ತುಂಬಾ ಗ್ರ್ಯಾಂಡ್ ಅಂಡ್ ಎಲಿಗೆಂಟ್ ಲುಕ್, ಸಖತ್ತಾಗಿದೆ ಇದು. ನೆಕ್ ಫುಲ್ಲು ಕವರ್ ಆಗೋದಕ್ಕೋಸ್ಕರ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದಕ್ಕೆ ಇಯರಿಂಗ್ಸ್ ಕೂಡ ಅಷ್ಟೇ ಈ ತರ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 850 rupees free shipping. ಯಾರೋ ಕ್ಲಿಯರ್ ಪಿಕ್ ಬೇಕಾದ್ರೆ ತಗೋಬಹುದು, 850 rupees free shipping. And ಇನ್ನೊಂದೇನು ಗೊತ್ತಾ, ಸ್ವಲ್ಪ ಜನ ಇವಾಗ ಇದೊಂದು ಖುಷಿ ಆಗ್ತಿದೆ, ನಾನು ಯೂಟ್ಯೂಬ್ ನನ್ನ ಹತ್ರ ಕೇಳ್ತಾ ಇದ್ದೀರಾ ಸಜೆಷನ್ಸ್ ಇದೆ ಹೇಳಿ ಅಂತ. ಆಲ್ಮೋಸ್ಟ್ ನಾನು ತುಂಬ ನನ್ಗೆ ಏನೇನೋ ಇನ್ಸ್ಟಾಗ್ರಾಮ್ ಬಗ್ಗೆ ಆಗಲಿ ಅಥವಾ ಯೂಟ್ಯೂಬ್ ಬಗ್ಗೆ ಆಗಲಿ ಐಡಿಯಾಸ್ ಗೊತ್ತಿರೋದೆಲ್ಲ ಹೇಳಿದ್ದೀನಿ. ನನಗೆ ಇತ್ತೀಚೆಗೆ ಗೊತ್ತಾಗಿದ್ದು ಇನ್ನೊಂದೇನಪ್ಪ ಅಂತ, ನಿಮಗೆ ಸಬ್ಸ್ಕ್ರೈಬರ್ಸ್ ಬೇಗ ಆಗಬೇಕು ಅಂತ ಅಂದರೆ ಶಾರ್ಟ್ಸ್ನ ಅಪ್ಲೋಡ್ ಮಾಡಿ. Because shorts ಚೆನ್ನಾಗಿ ವ್ಯೂಸ್ ಹೋಗುತ್ತೆ ಯೂಟ್ಯೂಬಲ್ಲಿ. ಈಗ ಇನ್ಸ್ಟಾಗ್ರಾಮಲ್ಲಿ ಹೆಂಗೆ ರೀಲ್ಸ್ ಇರುತ್ತಲ್ವಾ, ಅದೇ ಥರ ಯೂಟ್ಯೂಬಲ್ಲಿ ಶಾರ್ಟ್ಸ್ ಅಂತ ಇರುತ್ತೆ. ನೀವು ಅಲ್ಲಿ ಅಪ್ಲೋಡ್ ಮಾಡಿದ್ರೆ ಅದು ತುಂಬ ಜನಕ್ಕೆ ರೀಚ್ ಆಗುತ್ತೆ. ಸೊ ನೀವು ಶಾರ್ಟ್ಸ್ನ ಅಪ್ಲೋಡ್ ಮಾಡಿ, ಅದು ನಿಮ್ಮ ಓನ್ ಕಂಟೆಂಟ್ ವಿಡಿಯೋನ ಅಪ್ಲೋಡ್ ಮಾಡಿ, ಇಲ್ಲ ಅಂದರೆ ಕಾಪಿರೈಟ್ ಬಂದ್ಬಿಡುತ್ತೆ. ಸೊ ಅದೊಂದು ನಿಮಗೆ ಪ್ಲಸ್, ಚೆನ್ನಾಗಿ ಶಾರ್ಟ್ಸ್ನ ಕೂಡ ಅಪ್ಲೋಡ್ ಮಾಡಿ.
ಆ್ಯಕ್ಚುಲಿ ಇದು ನಾನು ಮುಂಚೆನೇ ತೋರಿಸಿದ್ದೆ ನನ್ನ ಬ್ರೇಸ್ಲೈಟ್ ಮತ್ತು ಇದು ಎರಡು ಕೂಡ ಸ್ವಲ್ಪ ಸಿಮಿಲರ್ ಡಿಸೈನ್ ಥರ ಇದೆ ಅಂತ ಹೇಳ್ಬಿಟ್ಟು. ಸೇಮ್ ಇವೆಲ್ಲ ಹೆಂಗಿದಾವೆ ಅಂತಾರೆ, ಡೈಮಂಡ್ ತಲೆ ಮೇಲೆ ಹೊಡೆದಂಗಿದಾವೆ AD stones. ಅಷ್ಟು ಸೂಪರ್ ಆಗಿ ಅಂಡ್ ಫ್ಯಾಂಟಾಸ್ಟಿಕ್ ಸಖತ್ತಾಗಿದೆ, ಸಿಂಪಲ್ ಆಗಿದೆ ಇದು, ತುಂಬ ಚೆನ್ನಾಗಿದೆ. ಈ ಥರ ಕುತ್ಕೊಳ್ಳೋದ್ರಿಂದ ಒಂದು ನೆಕ್ ಪೀಸ್ ಸಖತ್ತಾಗಿ ಕಾಣಿಸುತ್ತೆ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಬಂದು ಈ ಥರ ಇಯರಿಂಗ್ಸ್ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಇದರ ಪ್ರೈಸ್ ಬಂದು 750 rupees free shipping, 750 rupees free shipping, AD stone. ಇದು ಎಲ್ಲದಕ್ಕೂ ಏನಿದೆ ಹಿಂಗೆ ಇದೆ ಅಂತ ಅನ್ಕೊಳಕ್ ಹೋಗ್ಬಿಡಿ, ಎಲ್ಲದಕ್ಕೂ ಕೂಡ ನಾನು ಇದಕ್ಕೆ ಟ್ಯಾಗ್ ಮಾಡೋಣ ಹಿಂದೆ ಥ್ರೆಡ್ನ ಅಡ್ಜಸ್ಟ್ ಮಾಡಿ ಕೊಡ್ತೀನಿ. ಸೊ ಎಲ್ಲದಕ್ಕೂ ಕೂಡ ಅಷ್ಟೇ ಅಡ್ಜಸ್ಟ್ ಮಾಡಿಬಿಟ್ಟೆ ಕೊಡ್ತೀನಿ. ಆ್ಯಂಡ್ ತುಂಬ ಜನ ಇನ್ನ ಕೆಲವರು ಕೇಳ್ತೀನಿ, ನಾನು ಹಿಂಗೆ ಮಾತಾಡ್ತಾ ಮಾತಾಡ್ತಾ ಇನ್ನು ಕೆಲವೊಂದು ಕ್ವಶನ್ಸ್ಗೆ ಆನ್ಸರ್ ಮಾಡ್ಬಿಡ್ತೀನಿ. ಮತ್ತು ಇನ್ನೂ ಸ್ವಲ್ಪ ಜನ ಕೇಳ್ತಿದ್ದು ಏನಂತ ಅಂದರೆ, ನಿಮ್ದೆಲ್ಲ ಜ್ಯುವೆಲ್ರಿ ಎಷ್ಟು ವರ್ಷ ವಾರಂಟಿ ಬರುತ್ತೆ, ನಿಮ್ಮ ಜ್ಯುವೆಲ್ಸ್ ನಾವು ಎಷ್ಟು ವರ್ಷ ಯೂಸ್ ಮಾಡ್ಬೋದು, ಹೆಂಗೆ ಈ ವಾರಂಟಿ ಅಂತೆಲ್ಲ ಕೇಳ್ತಿದ್ದೀರಲ್ವ. ವಾರಂಟಿ ನಾನು ತುಂಬ ಸತಿ ಆಲ್ರೆಡಿ ಹೇಳಿದ್ದೀನಿ, ಮತ್ತೆ ರಿಪೀಟೆಡ್ ಕ್ವಶನ್ಸ್ ಬಂದಿರೋದ್ರಿಂದ ಮತ್ತೆ ಹೇಳ್ತಾ ಇದ್ದೀನಿ. ವಾರಂಟಿ ಅಂತ ಅಂದರೆ ಇದು ವಾರಂಟಿ ಯಾವುದೇ ಥರ ಬರಲ್ಲ, ನೀವು ಇದನ್ನ ನೀಟಾಗಿ ಇಟ್ಕೋಬೇಕು. ಆಲ್ಮೋಸ್ಟ್ ನಾನು ಶಿಪ್ಪಿಂಗ್ ಮಾಡುವಾಗ ಬಾಕ್ಸ್ ಕೊಟ್ಟೆ ಶಿಪ್ಪಿಂಗ್ ಮಾಡ್ತೀನಿ, ಬಾಕ್ಸಲ್ಲೇ ಶಿಪ್ ಮಾಡ್ಕೊಡ್ತೀನಿ. ಅದು ಫಸ್ಟ್ ಕ್ವಾಲಿಟಿ ಬಾಕ್ಸಲ್ಲೇ ಮಾಡ್ತೀನಿ, ಸೆಕೆಂಡ್ ಕ್ವಾಲಿಟಿ ಬಾಕ್ಸಲ್ಲಿ ಮಾಡಲ್ಲ. ಸೊ ನೀವು ಅದನ್ನ ಅದರಲ್ಲೇ ಇಟ್ಟು ಮೇಂಟೈನ್ ಮಾಡಿ. ಆಫ್ಟರ್ ಯೂಸ್ ನೀವು ಯೂಸ್ ಮಾಡಾದ್ಮೇಲೆ ಬಾಕ್ಸಲ್ಲೇ ನೀಟಾಗಿ ಎತ್ತಿಡಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ ಪರ್ಫ್ಯೂಮ್ನ ಯೂಸ್ ಮಾಡಬೇಡಿ ಅಷ್ಟೇ. ನಿಮ್ಮ ಪರ್ಫ್ಯೂಮ್ ಹಾಕೊಳ್ಳೋಕ್ಕೆ ತುಂಬ ಜನಕ್ಕೆ ಇಷ್ಟ. ಸೊ ಪರ್ಫ್ಯೂಮ್ ಹಾಕೊಳ್ಳೋ ಅಭ್ಯಾಸ ಇತ್ತು ಅಂತಾನೆ ಫಸ್ಟು ಪರ್ಫ್ಯೂಮ್ ಹಾಕಿ ಒಂದು 2 ನಿಮಿಷ ಬಿಟ್ಬಿಟ್ಟು ಆಮೇಲೆ ಜ್ಯುವೆಲ್ಸ್ನ ಹಾಕೊಳ್ಳಿ, ಯಾವುದೇ ಥರ ಕಲರ್ ಹೋಗಲ್ಲ. ಆ್ಯಂಡ್ ನೆಕ್ಸ್ಟ್ ಒನ್ ಉಂಟು these beautiful necklace. ಇದನ್ನು ಅಷ್ಟೇ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿದೆ. ಇದೊಂಥರ ಏನೋ ಒಂಥರ ಯುನೀಕ್ ಆಗಿದೆ ಡಿಸೈನ್, ತುಂಬಾ ಚೆನ್ನಾಗಿದೆ, ಹೊಸ ಡಿಸೈನ್. ಮಾರ್ನಿಂಗ್ ಬಂದವರು ಅಷ್ಟೇ ಇದೊಂದು ಅವರೊಂದು ಸೆಟ್ನ ತಗೊಂಡೋದ್ರು ಸ್ಟಾರ್ ಟೈಪಲ್ಲಿ ಇದ್ದು ಇದು ಅದು ಇದು ತುಂಬಾ ಇದ್ಬಿಟ್ಟು ಅವ್ರಿಗೆ ಎರಡೂ ಕೂಡ ತುಂಬಾ ಇಷ್ಟ ಆಯಿತು. ಬಟ್ ಕೊನೆಗೆ ಓಕೆ ನಾನು ಅದಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ತುಂಬಾ ಹೊತ್ತು ಸರ್ಚ್ ಮಾಡಿ ಅವರು ಅವ್ರಿಗೆ ಇದನ್ನು ತಗೊಳಕ್ ಇಷ್ಟ, ಇದ ಅದ ಇದ ಅದ ಅಂತ ಒಟ್ಟಲ್ಲಿ ಫೈನಲ್ ಆಗಿ ಇನ್ನೊಂದು ಸ್ಟಾರ್ ಟೈಪಲ್ಲಿ ಬಂದಿತ್ತು, ಅದನ್ನ ತಗೊಂಡೋದ್ರು ಅವರು. ಸೊ ಈ ತರ ಇದು ಬರುತ್ತೆ. ಅಂಡ್ ಇದಕ್ಕೆ ಈ ತರ ಪುಟಾಣಿಯಾಗಿ ಇಯರಿಂಗ್ಸ್ ಕೂಡ ಬರುತ್ತೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 650 rupees free shipping, 650 rupees free shipping. ಇವತ್ತು ವಿಡಿಯೋ ಮಾಡೋದಕ್ಕೆ ಇನ್ನೊಂಥರ ಖುಷಿ ಆಗ್ತಾ ಇದೆ, ಯಾಕೋ ಗೊತ್ತಿಲ್ಲ, ನಗು ಬರ್ತಿದೆ ಅಂಡ್ ಖುಷಿ ಕೂಡ ಆಗ್ತಾ ಇದೆ. ಫಸ್ಟ್ AD stones ಎಲ್ಲ ತೋರಿಸ್ಬಿಡ್ತೀನಿ, ಆಮೇಲೆ ಪ್ರೀಮಿಯಂ ಕ್ವಾಲಿಟಿ ತೋರಿಸ್ತೀನಿ. ಯಾವ್ದು AD stones balance ಇದೆ ಅಂತ ನೋಡ್ತಾ ಇದ್ದೀನಿ. AD stone ಇದೊಂದು ಬ್ಯಾಲೆನ್ಸ್ ಇದೆ, ಇದನ್ನು ಅಷ್ಟೇ ತುಂಬ ಚೆನ್ನಾಗಿದೆ.
ಇದು ಸೆಂಟರಲ್ಲಿ ಪೆಂಡೆಂಟ್ ಥರ ಬಂದಿದೆಯಲ್ವಾ, ಸೊ ಇಲ್ಲಿ ಯಾವುದೂ ಕೂಡ ಇದಾಗಿಲ್ಲ. ಸೊ ಸೆಂಟರಲ್ಲಿ ಪೆಂಡೆಂಟ್ ಥರ ಬಂದಿರೋದ್ರಿಂದ ತುಂಬ ಚೆನ್ನಾಗಿದೆ ಇದು. ಸೊ ನಿಮ್ಗೆ ಯಾವ್ಯಾವ ಕ್ಲಿಯರ್ ಪಿಕ್ ಬೇಕು ಅಂದರೆ ಸ್ಕ್ರೀನ್ಶಾಟ್ನ ತಗೋಬೋದು. ಈ ಥರ ಬಂದಿದೆ ಇದು. ಆ್ಯಕ್ಚುಲಿ ಇದರಲ್ಲಿ ಕವರ್ಗೆ ಹಾಕಿರೋದ್ರಿಂದ ಮಣಿಗಳೆಲ್ಲ ಈ ಥರ ಆಗಿರುತ್ತೆ ಅಷ್ಟೇ. ಯಾವುದೇ ಸ್ಟೋನ್ಸ್ ಬಿದ್ದೋಗೋದಾಗ್ಲಿ ಅಥವಾ ಮಣಿ ಬಿದ್ದೋಗಿರೋದಾಗಲಿ ಆಗಿರಲ್ಲ. ಆ್ಯಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು 850 rupees free shipping. 850 rupees free shipping. ತುಂಬ ಚೆನ್ನಾಗಿದೆ, ಒಂಥರ ಕ್ಯೂಟ್ ಕ್ಯೂಟ್ ಆಗಿದೆ ಇದು. 850 rupees free shipping. And AD stone ಇಲ್ಲಿಗೆ ಎಂಡ್ ಆಯಿತು ಅಂತ ಅನ್ಕೋತೀನಿ. ಇಷ್ಟೇ AD stones ಇರೋದು, ಮಿಕ್ಕಿದೆಲ್ಲ ಸೇಲ್ ಆಗಿದೆ. ಸೊ ಇದನ್ನು ಕೂಡ ಅಷ್ಟೇ, ಆಲ್ಮೋಸ್ಟ್ ಇವಾಗ ಶಾಪಲ್ಲಿ ಬಂದು ಬೈ ಮಾಡೋ ಕಸ್ಟಮರ್ಸ್ ಕೂಡ, ಓಕೆ ಇಲ್ಲೊಂದು ಶಾಪಲ್ಲಿ ಬಂದು ಬೈ ಮಾಡೋ ಕಸ್ಟಮರ್ಸ್ ಕೂಡ ಜಾಸ್ತಿ ಆಗಿದ್ದಾರೆ. ಅವರು ಕೂಡ ವಿಡಿಯೋ ನೋಡ್ಕೊಂಡೇ ಬರ್ತಾರೆ, ಆಲ್ಮೋಸ್ಟ್ ಎಲ್ಲರೂ ಕೂಡ ವಿಡಿಯೋ ನೋಡ್ಕೊಂಡೇ ಬರ್ತಾರೆ. ಹಾಗಾಗಿ ಒಂದ್ಸಲ ಇದ್ದಿದ್ದ ಸ್ಟಾಕ್ಸ್ ಮತ್ತೆ ಇರೋದಿಲ್ಲ. ಸೊ ಇದು ಒಂದು AD stone ಇದೆ, ಇದು ಕೂಡ ಅಷ್ಟೇ ನೆಕ್ಕಿಗೆ ಎಷ್ಟು ನೀಟಾಗಿ ಕುತ್ಕೊಳ್ಳುತ್ತೆ, ಈ ಥರ ನೆಕ್ಲೆಸ್ ಟೈಪಲ್ಲಿ ಬರುತ್ತೆ ನಿಮಗೆ. ಇದು ನಿಮಗೆ ಮಲ್ಟಿ ಕಲರಲ್ಲಿ ಗ್ರೀನು, ವೈಟು, ರೂಬಿ ಮೂರು ಕಲರಲ್ಲೂ ನಿಮಗೆ ಮಿಕ್ಸಲ್ಲಿ ಬರುತ್ತೆ. ಫುಲ್ AD stone ಬರಲ್ಲ, ಬಟ್ ಇದನ್ನು ಅಷ್ಟೇ ಪ್ರೀಮಿಯಂ ಕ್ವಾಲಿಟಿ ಸ್ಟೋನಲ್ಲೇ ಮಾಡಿರೋದು. ಆ್ಯಂಡ್ ಇದಕ್ಕೆ ಬಂದ್ಬಿಟ್ಟು ಈ ಥರ ಇಯರಿಂಗ್ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 750 rupees free shipping. 750 rupees free shipping. ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ನೆಗೆಟಿವ್ ಕಮೆಂಟ್ ಈ ಥರ ಯಾರೋ ಹಾಕಿದ್ದಾರೆ ಅಂತ. ಆ ವಿಡಿಯೋಗೆ ತುಂಬ ಜನ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತಾ ಇದ್ದೀರಾ. Thank you so much. ನನ್ನ ಹಿಂಗೆ ಸ್ಟ್ರಾಂಗ್ ಆಗಿರಿ ಅಂತ ಎಲ್ಲ ಹೇಳ್ಬಿಟ್ಟು ನಾನು ನನ್ನ ಪೇಜ್ ಹೊರ್ಟೋದ್ಮೇಲೆ ಸಿಕ್ಕಾಪಟ್ಟೆ ಕುಗ್ಗೋಗ್ಬಿಟ್ಟಿದ್ದೆ. ಏನಪ್ಪ ಹಿಂಗಾಗೋಯ್ತಲ್ಲ, ಎಷ್ಟು ಕಷ್ಟಪಟ್ಟು 4 ಇಯರ್ಸ್ ಎಫರ್ಟ್ ನಂದದು. 35.4K followers ಇದ್ರು ಅಂದರೆ ಅದು ನಿನ್ನೆ ಮೊನ್ನೆದಲ್ಲ, 4 ವರ್ಷದಿಂದ ಕಷ್ಟಪಟ್ಟು ಮಾಡಿದಂಥ ಎಫರ್ಟ್ ಅದು. ಹಿಂಗಾಗೋಯ್ತಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗಿದೆ. ಬಟ್ ನನಗದು ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಹುಮ್ಮಸ್ ತಂದ್ಕೊಡ್ತು, ಎಲ್ಲೋ ಇಲ್ಲ ನಾನು ಮತ್ತೇನೋ ಮಾಡ್ತೀನಿ ಅಂತ ನನಗೊಂದು ನಂಬಿಕೆ ಬಂತು ಅಂದರೆ ಖಂಡಿತವಾಗ್ಲೂ ಯೂಟ್ಯೂಬಿಂದನೇ. Thank you. And ಅದ್ರಲ್ಲಿ ಬರೋ ನಿಮ್ಮ ಪಾಸಿಟಿವ್ ಕಮೆಂಟ್ಸ್ ಇದೆಯಲ್ಲ, ನಂಗೆ ತುಂಬಾ ಹೆಲ್ಪ್ ಮಾಡುತ್ತೆ. Thank you so much. ಯಾರು ನನಗೆ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತೀರಾ. ನಾನು ಅದು ಇನ್ಸ್ಟಾಗ್ರಾಮಲ್ಲಿ, ಸಾರಿ ಯೂಟ್ಯೂಬಲ್ಲಿ ಮಾತ್ರ ಅಲ್ಲ, ನನಗೆ ಪರ್ಸ್ನಲಾಗೂ ಬಂದು ಕೂಡ ತುಂಬ ಜನ ಹೇಳ್ತೀರಾ. Thank you so much ನಿಮ್ಮೆಲ್ರಿಗೂ ಕೂಡ. ಆ್ಯಂಡ್ ನಿಮಗೆ AD ಸ್ಟೋನಲ್ಲೇ ಸ್ವಲ್ಪ ಬಿಗ್ ಸೈಜಲ್ಲಿ ಬೇಕು, ನಮಗೆ ನೆಕ್ ಫುಲ್ಲು ಕವರ್ ಆಗೋ ಥರ ಸ್ವಲ್ಪ ಗ್ರ್ಯಾಂಡ್ ವೆಡ್ಡಿಂಗ್ ಸ್ಯಾರೀಸ್ಗೆ ಅಥವಾ ನಿಮಗೆ ಗ್ರ್ಯಾಂಡ್ ಬಾರ್ಡರ್ ಸ್ಯಾರೀಸ್ಗೆಲ್ಲ ಬೇಕು ಅಂದರೆ ಇದನ್ನ ನೋಡ್ಬೋದು ನೀವು.
ಇದೊಂದು ಸ್ವಲ್ಪ ಗ್ರ್ಯಾಂಡ್ ಆಗಿದೆ. ಅಂಡ್ ಇಲ್ಲಿ ಕಾಸಿನ ತರ, ಸಾರಿ, ಕಾಸಿನ ಟೈಪ್ ಡಿಸೈನ್ ಬರುತ್ತೆ, ನೋಡ್ಬೋದು. ಕಾಸಿನ ಟೈಪಲ್ಲೇನೆ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ನಿಮಗೆ AD stone ಬರುತ್ತೆ. ಅಂಡ್ ಇಲ್ಲೂ ಕೂಡ ಅಷ್ಟೇ ಮಲ್ಟಿ ಕಲರ್ ಅಲ್ಲಿ ಸ್ಟೋನ್ ಬರುತ್ತೆ. ಅಂಡ್ ಸೆಂಟರ್ಲಿ ಒಂದೇ ಒಂದು ಗ್ರೀನ್ ಪಿಂಕ್ ಸ್ಟೋನ್ ಬಂದು ಇಲ್ಲಿ ಸೆಂಟರ್ಲಿ ಒಂದು ಲಕ್ಷ್ಮಿ ಬರುತ್ತೆ. ಅಂಡ್ ಇದಕ್ಕೆ ಜುಮ್ಕಾ ಬರೋದ್ರಿಂದ ಇದು ಇನ್ನ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ತರ ಜುಮ್ಕಾ ಬರುತ್ತೆ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದಕ್ಕೆ ಬಂದ್ಬಿಟ್ಟು ಇದಕ್ಕೆ this beautiful jhumka. And ಇದರ ಪ್ರೈಸ್ ಬಂದ್ಬಿಟ್ಟು 999 free shipping, 999 free shipping ಇದರ ಪ್ರೈಸ್ ಆಗಿರುತ್ತೆ. ಸೊ ಫುಲ್ AD stone ಇಷ್ಟರಲ್ಲಿ ಇಲ್ಲಿಗೆ ಎಂಡ್ ಆಯ್ತು. ಎಸ್, ಅವಾಗ ಏನು ತೋರಿಸಲ್ಲ. ಸೊ ಇಲ್ಲಿಗೆ ಫುಲ್ AD stone end ಆಯ್ತು. ಇನ್ನ ನೆಕ್ಸ್ಟ್ ಅಲ್ಲಿ ನಾನು ನಿಮ್ಗೆ ಇನ್ನೊಂದು ತೋರಿಸಿದೆ, ವೈನ್ ಕಲರ್ ಅಲ್ಲಿ ಒಂದು ನೆಕ್ಲೆಸ್ ನ ತೋರಿಸಿದೆ ಆಲ್ರೆಡಿ ಇದನ್ನ ನಾನು ನಿಮಗೆ. ಸೊ ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ. ವೈನ್, ಇದು ವೈನ್ ಅಷ್ಟೇ ಅಲ್ಲ, ಇದರಲ್ಲಿ ಬೇಬಿ ಪಿಂಕ್ ಬರುತ್ತೆ, ಮತ್ತೆ ಒಂಥರ ಗ್ರೀನ್ ಬರುತ್ತೆ. ಈಗ ಗ್ರೀನ್ ನಿಮ್ಗೆ ತೋರಿಸ್ತೀನಿ ನಿಮಗೆ. ಆ ಗ್ರೀನ್ ಅಲ್ಲಿ ಒಂದು ನೆಕ್ಲೆಸ್. ಸೊ ಈ ತರ ಇಲ್ಲಿ ಗ್ರೀನ್ ಇದೆಯಲ್ಲ, ಇದ್ರಲ್ಲಿ ಈ ವೈನ್ ಕಲರ್ ಇರುವಂತದ್ರಲ್ಲಿ ಯಾವ್ಯಾವ್ದು ಕಲರ್ಸ್ ಬರುತ್ತೆ ಅಂತ ಹೇಳ್ತೀನಿ. ಸೊ ಈ ಗ್ರೀನ್ ಏನಿದೆ ಅಲ್ವಾ, ಆ ಗ್ರೀನ್ ಬರುತ್ತೆ ಇದಕ್ಕೆ. Baby full light baby pink ಬರುತ್ತೆ. ಆಮೇಲೆ ಇನ್ನೊಂದು ವೈಟ್, ಫುಲ್ ವೈಟ್ ಅಲ್ಲಿ ಬರುತ್ತೆ, ಮತ್ತೆ ನೆವಿ ಬ್ಲೂ. ಇಷ್ಟು ಕಲರ್ ಇದರಲ್ಲಿ ಅವೈಲೇಬಲ್ ಇದೆ. ಇದು ವೈನ್, ಬಟ್ ಇದು ಒಂಥರ ರಾಯಲ್ ಲುಕ್ ಕೊಡುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ತರ ತಗೊಂಡಿದ್ದು. ಅಂಡ್ ಫುಲ್ಲು ರೆಡ್ ಬರುತ್ತೆ, ಬಟ್ ರೆಡ್ ಗಿನ್ನ ಅಥವಾ ಬೇರೆ ಕಲರ್ಸ್ ಏನೋ ಒಂಥರ ತುಂಬಾ ಚೆನ್ನಾಗಿತ್ತು. ಅಂಡ್ ಆಲ್ಸೋ ಕಲರ್ ಕೂಡ ಅಷ್ಟೇ ಸಖತ್ತಾಗಿದೆ. ಇದು ವೈನ್ ಕಲರ್ ತುಂಬಾ ಚೆನ್ನಾಗಿದೆ. ಅಂಡ್ ಇದಕ್ಕೆ ಇಯರಿಂಗ್ಸ್ ಬಂದು, ಇದು ಜಾಸ್ತಿ ತುಂಬಾ ಜನಕ್ಕೆ ಇದು ಇಷ್ಟ ಆಯ್ತು, because ಇದು ಇಯರಿಂಗ್ಸ್ ಅಷ್ಟು ಚೆನ್ನಾಗಿದೆ ನೋಡಿ. ಇಯರಿಂಗ್ಸ್ ತುಂಬಾನೇ ಚೆನ್ನಾಗಿದೆ. ಇದು ಪೆಂಡೆಂಟ್ ಟೈಪಲ್ಲಿ ಇಯರಿಂಗ್ಸ್ ಕೂಡ ಬಂದಿದೆ. ಇದರ ಪ್ರೈಸ್ ಬಂದು 1100 rupees free shipping, 1100 rupees free shipping. Next ಇವಾಗ ತೋರಿಸಿದ್ನಲ್ಲ ಒಂದು ಈ ಕಲರ್ ಅಂತ ಹೇಳ್ಬಿಟ್ಟು ವೆಂಕಟರಮಣ ಸ್ವಾಮಿ ಸೆಟ್ಟು.
ಸೊ ಇದನ್ನು ಅಷ್ಟೇ ತುಂಬ ಎಲಿಗೆಂಟ್ ಲುಕ್ ಬರುತ್ತೆ ಆ್ಯಂಡ್ ತುಂಬ ಚೆನ್ನಾಗಿದೆ. ಗೋಲ್ಡ್ ಆ್ಯಂಡ್ ಒಂಥರ ಇದು ಏನು ಗ್ರೀನ್ ಅಂತ ನನಗೆ ಗೊತ್ತಿಲ್ಲ, ಈ ಯಾವ ಕಲರ್ ಹೇಳಬೇಕು ಅಂತ ನಿಜವಾಗೂ ನನಗೆ ಗೊತ್ತಿಲ್ಲ. ಗ್ರೀನ್ ಆರ್ ಸ್ಕೈ ಬ್ಲೂ, ಅದು ಯಾವುದು ಅಂತಲೇ ಗೊತ್ತಾಗಲ್ಲ ನಮಗೆ ಕಲರ್. ನೋಡಿ, ಇದೇನೋ ಒಂಥರ ತುಂಬ ಕೂಲಾಗಿ ಏನೋ ಒಂಥರ ಚೆನ್ನಾಗಿದೆ. ಇದು ಪೆಂಡೆಂಟೇ ತುಂಬ ಸಖತ್ತಾಗಿದೆ. ಇವಾಗ ತುಂಬ ಟ್ರೆಡಿಷನಲ್ ಆಗೆಲ್ಲ ರೆಡಿ ಆಗ್ತೀವಿ ಅಂತ ಅಂದರೆ ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ, ಸಖತ್ತಾಗಿದೆ. ಆ್ಯಂಡ್ ಇಲ್ಲಿ ಲಕ್ಷ್ಮಿ ಕೂಡ ಬರುತ್ತೆ ಆ್ಯಂಡ್ ಶಂಖಚಕ್ರ ಕೂಡ ಬರುತ್ತೆ, ಸಖತ್ತಾಗಿದೆ. ಇದಕ್ಕೆ ಈ ಥರ ಇಯರಿಂಗ್ಸ್ ಕೂಡ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 790 rupees free shipping. ನನಗೆ ಇದು ಯಾವ ಕಲರ್ ಅಂತ ನಿಜವಾಗೂ ಗೊತ್ತಿಲ್ಲ, ಇದು ಗ್ರೀನಾ ಸ್ಕೈ ಬ್ಲೂನ ನನಗೆ ಕನ್ಫ್ಯೂಷನ್ ಆಗ್ತೈತೆ. ಸೊ ಈ ಥರ ಒಂದು ಕಲರಲ್ಲಿ ಬರುತ್ತೆ. ನಿಮ್ಗೆ ಯಾರಿಗಾರು ಈ ಕಲರ್ ಗೊತ್ತಿತ್ತು ಅಂದರೆ ಕಮೆಂಟ್ ಮಾಡಿ. ಬಟ್ ನನಗಂತೂ ಸೀರಿಯಸ್ ಆಗಿ ನನಗೆ ಈ ಕಲರ್ ಗೊತ್ತಿಲ್ಲ, ಯಾವ ಕಲರ್ ಅಂತ ಗೊತ್ತಿಲ್ಲದೆ ಇರೋದೆಲ್ಲ ಓ ನನಗೆ ಗೊತ್ತು ಅಂತ ನಾನು ಹೇಳಲ್ಲ. ಏನು ನನಗೆ ಏನು ಎಷ್ಟು ಗೊತ್ತಿದೆ ಏನು ಗೊತ್ತಿದೆ, ನಾನು ಹೌದು ಹೌದಾ ನನಗೆ ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತಲೇ ಹೇಳೋದು. ಬಿಲ್ಡಪ್ ಕೊಟ್ಕೊಂಡೆಲ್ಲ ನನಗೆ ಹೇಳಕ್ಕೆ ಬರಲ್ಲ ರೈಟ್. ಓಕೆ, ನೆಕ್ಸ್ಟಲ್ಲಿ AD stone ಹಾರಮ್. ಸೊ AD ಸ್ಟೋನಲ್ಲಿ ಟ್ರೆಂಡಿಂಗಲ್ಲಿರುವಂತಹ ಎರಡು ಹಾರಮ್ಗಳಿವೆ. ಸೊ ಇದನ್ನು ನಾನು ಟೂ ಟೂ ಪೀಸಸ್ನ ತರಿಸಿದ್ದೆ, ಬಟ್ ಆಮೇಲೆ ಒಂದು ಸೇಲ್ ಆಗಿ ಸಿಂಗಲ್ ಸಿಂಗಲ್ ಉಳ್ಕೊಂಡಿದ್ದಾವೆ ಇವಾಗ. ಪೆಂಡೆಂಟ್ AD ಸ್ಟೋನಲ್ಲಿ ಬರುತ್ತೆ. ಸಿ ಪೆಂಡೆಂಟ್ AD ಸ್ಟೋನಲ್ಲಿ ಬರುತ್ತೆ. ಆ್ಯಂಡ್ ನಿಮಗೆಲ್ಲ ಇಲ್ಲಿ ಪರ್ಲ್ ಬಂದ್ಬಿಟ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಪರ್ಲ್ ಬರುತ್ತೆ. ಇದಕ್ಕೆ ಈ ಥರ ಜುಮ್ಕಾ ಕೂಡ ಬರುತ್ತೆ, ಈ ಥರ ಜುಮ್ಕಾ ಕೂಡ ಬರುತ್ತೆ. ಆ್ಯಂಡ್ AD ಸ್ಟೋನಲ್ಲಿ ಬರುತ್ತೆ ನಿಮಗೆ ಇಯರಿಂಗ್ಸ್ ಕೂಡ ಅಷ್ಟೇ AD stone. And ಇದು ಪೆಂಡೆಂಟ್ ಕೂಡ ಅಷ್ಟೇ, ಆ್ಯಂಡ್ ಇದು ಈ ಡಿಸೈನ್ ಕೂಡ ಅಷ್ಟೇ. ಏನಿಲ್ಲ ನಿಮಗೆ ವೈಟಲ್ಲಿ ಕಾಣಿಸ್ತಿದೆ ಇದೆಲ್ಲ ಫುಲ್ ನಿಮಗೆ AD ಸ್ಟೋನಲ್ಲೇ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 1291 rupees free shipping. Long ಹಾರಮ್ ಇದು ನೋಡಿ, ಇಷ್ಟು ಲಾಂಗ್ ಬರುತ್ತೆ, 1291 rupees free shipping. So ನಿಮ್ಗೆ ಇದು ಬಿಟ್ಟರೆ ಬೇರೆ ಯಾವುದು ನಮಗೆ ಇದೊಂದು ಬೇಡ, ಇನ್ನು ಬೇರೆ ಯಾವ್ದಾದ್ರು ಬೇಕು ಆ ಥರ ಇದ್ದರೆ ಇದು ಎರಡು ಕೂಡ ನಾನ್ ಐಡಲ್ ಇದೆ, ಐಡಲ್ ಯಾವುದು ಬರಲ್ಲ ಇದರಲ್ಲಿ. ಸೊ ಇದೊಂದು ಟ್ರೆಂಡಿಂಗ್ ಬಂದಿದೆ. ನಾನು ಇದನ್ನ ಒಬ್ಬರಿಗೆ ಪ್ರಮೋಷನಿಗೆ ಕೂಡ ಕೊಟ್ಟಿದ್ದೆ ರೀಸೆಂಟಾಗಿ, ನೀವು ನೋಡಿರ್ಬೋದು. These beautiful set ಇದು ತುಂಬಾನೇ ಟ್ರೆಂಡಿಂಗ್ ಸೆಟ್ because ಇದ್ರ ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ ಆ್ಯಂಡ್ ಫಿನಿಶಿಂಗ್ ಕೂಡ ಅಷ್ಟೇ ಸಖತ್ತಾಗಿದೆ ಇದು. ಇದಕ್ಕೆ ಬಂದ್ಬಿಟ್ಟು ಈ ಥರ ಇಯರಿಂಗ್ಸ್ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ಕೂಡ ಅಷ್ಟೇ ಪೆಂಡೆಂಟ್ ಟೈಪಲ್ಲೇನೆ ಇಯರಿಂಗ್ಸ್ ಕೂಡ ಬರುತ್ತೆ. ಸಖತ್ತಾಗಿದೆ ಇದು, ನೋಡ್ತಾ ಇದ್ದೀರಲ್ವಾ. ಆ್ಯಂಡ್ ಇದರಲ್ಲಿ ಸೆಂಟರ್ಲಿ ಇದು ವೈಟ್ ಒಂದು ಇದಿದೆ ನೋಡಿ, ಬೀಡ್ಸ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಇದರ ಪ್ರೈಸ್ ಕೂಡ ಅಷ್ಟೇ 1298 rupees free shipping.
ಇವತ್ತು ವಿಡಿಯೋನ ಇವತ್ತೆಲ್ಲ ನನಗೆ ಈ ಥರ ವಿಡಿಯೋಸ್ ಮಾಡೋಕೆ ತುಂಬ ಇಷ್ಟ. ಈ ಥರ ಎಲ್ಲ ವಿಡಿಯೋನ ಎಂಡ್ ಮಾಡ್ದೇನೆ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡಿದಾಗ ನಂಗೆ ನಿಜ ತುಂಬ ಇಷ್ಟ. ಆ್ಯಂಡ್ ಇನ್ಯಾವುದನ್ನು ತೋರಿಸ್ಲಿ ಅಂತ ನೋಡ್ತಾ ಇದ್ದೀನಿ ಗೈಸ್, ಯಾವ್ದು ಬ್ಯಾಲೆನ್ಸ್ ಇದೆ ಅಂತ ಹೇಳ್ಬಿಟ್ಟು. ಎಸ್, ಇದರಲ್ಲಿ ವೈಟ್ ಇತ್ತು, ಬಟ್ ಈಗ ವೈಟದಿಲ್ಲ. ಬೇಕಾದ್ರೆ ಸ್ಟಾಕ್ ನಾನು ತರಿಸಿ ಕೊಡ್ತೀನಿ. These necklace, Lakshmi necklace. ನಿಮಗೆ ಇಲ್ಲೊಂದು ಲಕ್ಷ್ಮಿ ಬರುತ್ತೆ, ಇಲ್ಲೊಂದು ಲಕ್ಷ್ಮಿ ಬರುತ್ತೆ, ಆ್ಯಂಡ್ ಸೆಂಟರಲ್ಲಿ ಮೂರು ಲಕ್ಷ್ಮಿ ಬರುತ್ತೆ ಇದರಲ್ಲಿ. ನೋಡಿ, ಇದು ಒಂದು ಲಕ್ಷ್ಮಿದು, ಇದು ಒಂದು ಲಕ್ಷ್ಮಿದು, ಆ್ಯಂಡ್ ಸೆಂಟರಲ್ಲಿ ಒಂದು. ಸೊ ಇಷ್ಟು ಬರುತ್ತೆ ನಿಮಗೆ. ಇಯರಿಂಗ್ಸ್ ಬಂದು ಇದಕ್ಕೆ ಈ ಥರ ಇಯರಿಂಗ್ಸ್ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 899 rupees free shipping. 899 rupees free shipping with free gift. ಎಲ್ಲದಕ್ಕೂ ಕೂಡ ಅಷ್ಟೇ ಫ್ರೀ ಶಿಪ್ಪಿಂಗ್ ಜೊತೆಗೆ ಫ್ರೀ ಗಿಫ್ಟ್ನ ಕೊಡ್ತೇನೆ. ಆ್ಯಂಡ್ ಆಲ್ಸೋ ನನ್ನ ಶಾಪಲ್ಲಿ ಬಂದು ಯಾರು ಬೈ ಮಾಡ್ತಾರಲ್ಲ ಅವ್ರಿಗೆ ಏನು ನಾನು ಇದ್ರಲ್ಲಿ ಕೊಡ್ತಿದ್ದೀನಿ ಅಲ್ವಾ, ಸಾರಿ, ಈಗ ಆನ್ಲೈನ್ ಹೆಂಗೆ ನಾನು ಆಲ್ರೆಡಿ ಪ್ಯಾಕ್ ಮಾಡೋವಾಗ ಗಿಫ್ಟ್ನ ಹಾಕಿ ಪ್ಯಾಕ್ ಮಾಡ್ತೀನಿ. ಆಲ್ಸೋ ನಾನು ಇಲ್ಲಿಗೆ ಬರುವಂಥ ಕಸ್ಟಮರ್ಸ್ಗೂ ಕೂಡ ನಾನೇ ಹೇಳ್ತಿದ್ದೀನಿ, ಈ ಥರ ನಾನು ಆಲ್ರೆಡಿ ಅನೌನ್ಸ್ ಮಾಡಿದ್ದೀನಿ. ಸೊ ನೀವು ಇಲ್ಲಿಗೆ ಬಂದು ಬೈ ಮಾಡ್ತೀರಾ ಅಂದರೆ ನಿಮಗೂ ಕೂಡ ಕೊಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಫ್ರೀ ಗಿಫ್ಟ್ನ ಕೊಡ್ತಾ ಇದ್ದೀನಿ. ಇವನ್ ಶಾಪಿಗೆ ಬಂದು ಬೈ ಮಾಡಿದ್ರು ಕೂಡ ನಿಮಗೆ ಫ್ರೀ ಗಿಫ್ಟ್ ಸಿಗುತ್ತೆ. ಸೊ ಶಾಪಿಗೆ ಬಂದು ಬೈ ಮಾಡಿದ್ರೆ ಮತ್ತೆ ಇಲ್ಲೂ ಕೂಡ ಅಷ್ಟೇ ಫಿಕ್ಸ್ಡ್ ರೇಟ್, ನೋ ಬಾರ್ಗೇನ್. ಎಷ್ಟು ಪ್ರೈಸ್ ಹೇಳ್ತೀನಿ ಅಷ್ಟೇ, because already ನಾನು ಕಮ್ಮಿ ಪ್ರೈಸಲ್ಲೇ ಕೊಡ್ತಾ ಇದ್ದೀನಿ. ಬಟ್ ಏನಪ್ಪ ಅಂತಂದ್ರೆ ಇಲ್ಲಿ ಗಿಫ್ಟ್ನ ಅವ್ರಿಗೆ ಚೂಸ್ ಮಾಡ್ಕೊಡ್ತೀನಿ, ನಿಮ್ಗೆ ಯಾವ್ದು ಬೇಕು ನೋಡಿ ತೊಗೊಳ್ಳಿ. ನಾನು ಗಿಫ್ಟಿಗೆ ಅಂತ ಪರ್ಪಸ್ಗೆ ಸ್ವಲ್ಪ ಜುಮ್ಕಾಸ್ನ ಇಟ್ಟಿದ್ದೀನಿ. ಸೊ ಅದ್ರಲ್ಲಿ ನಿಮಗೆ ಯಾವ್ದು ಬೇಕು ನೋಡಿ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳ್ಬಿಡ್ತೀನಿ. ಅವ್ರಿಗೆ ಯಾವ್ದು ಬೇಕು ಅವ್ರು ಇಷ್ಟ ಆಗುತ್ತೆ ತೊಗೊಂಡು ಹೋಗ್ತಾರೆ ಅವರು. ಆ್ಯಂಡ್ ಅದೇ ನಿಮಗೆ ಸ್ವಲ್ಪ ಸಿಂಪಲ್ ಆಗಿ ಬೇಕು ಎಲಿಫೆಂಟ್ ಟೈಪಲ್ಲಿ ಅಂತಂದರೆ, ಲಕ್ಷ್ಮಿ ಬೇಡ ಎಲಿಫೆಂಟ್ ಟೈಪಲ್ಲಿ ಗ್ರೀನಲ್ಲಿ ಬೇಕು ಅಂತಂದರೆ, ಸೊ this beautiful necklace, ಇದೂ ಅಷ್ಟೇ ತುಂಬ ಚೆನ್ನಾಗಿದೆ. ಆ್ಯಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ಈ ಥರ ಎಲಿಫೆಂಟ್ ಟೈಪಲ್ಲೇ ಇಯರಿಂಗ್ಸ್ ಕೂಡ ಬರುತ್ತೆ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 799 rupees free shipping. 799 rupees free shipping. And yes, ಇವತ್ತಿನ ನನ್ನ ಇಷ್ಟು ಕಲೆಕ್ಷನ್ಸ್ ನಾನು ತೋರಿಸ್ತೀನಿ. ಆಲ್ಮೋಸ್ಟ್ ಇವತ್ತು ಎಲ್ಲ AD stone ನಾನು ಪ್ರೀಮಿಯಂ ಕ್ವಾಲಿಟಿ ನಾನು ಇವತ್ತು ನಿಮಗೆ ಕಲೆಕ್ಷನ್ಸ್ನ ತೋರಿಸಿದ್ದೀನಿ. And thank you so much ಎಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ವಿಡಿಯೋ ಬಂದು ಲೈಕ್ ಮಾಡಿ, ನಿಮ್ಗೆ ಏನಂತ ಅನಿಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ನಾನು ಕೇಳಿದ ಕಲರ್, ಆ ಕಲರ್ ನಿಮ್ಗೆ ಯಾರಿಗಾರು ಗೊತ್ತಿದ್ರೆ, ಇದ್ರಲ್ಲಿ ಕೇಳಿದ ನಿಮಗೆ ಕಲರ್ ತುಂಬ ದಿವಸದಿಂದ ಕನ್ಫ್ಯೂಷನ್, ನಿಮ್ಗೆ ಯಾವ ಕಲರ್ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಿತ್ತು ಅಂದರೆ ಕಲರ್ನ ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ಇದೇ ಥರ ವಿಡಿಯೋಸ್ ಮಾಡೋಕ್ಕೆ ಇಷ್ಟಪಡ್ತೀರಾ, ನಿಮ್ಗೆ ಏನಾದರೂ ಸಪೋರ್ಟ್ ಬೇಕು ಅಂದರೆ ಖಂಡಿತವಾಗೂ ನಾನು ಮಾಡ್ಕೊಡ್ತೀನಿ. ನನಗೆ ಗೊತ್ತಿರುವಂಥ ಟಿಪ್ಸ್ನ ಖಂಡಿತವಾಗೂ ನಾನು ನಿಮಗೆ ಹೇಳ್ತೀನಿ. And also thank you so much. Please ವಿಡಿಯೋಗೆ ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಇದೇ ಥರ ಯಾರು ಜ್ಯುವೆಲ್ರಿ ಲವರ್ಸ್ ಇತ್ತು ಅಂತಂದರೆ ಅವ್ರಿಗೆ ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ ಆ್ಯಂಡ್ ಹೊಸ ವಿಡಿಯೋ ಜೊತೆ. ಬಾಯ್ ಬಾಯ್.